ಬಾ, ನಡ್ದು ನಡ್ದು ಬಚ್ಚಿ ಹೋಯ್ತು.
ರಜೆ ಮಾಡಿ ಬಂದು ಇಲ್ಲಿ ಪ್ಲಾನ್ ಹಾಕಿ ಸೀದಾ ಹೊರಟು ಹೋಗುದೆ, ಮತ್ತೆ ನೋಡ್ಲಿಕ್ಕಿಲ್ಲ.
ಹಲೋ, ಹಾಯ್, ನಮಸ್ಕಾರ. ನಾವು ಕಾಡಿಗೆ ಹೋಗ್ತಾ ಇದ್ದೀವಿ. ಕರ್ದ್ರೆ ಬರೋದಿಲ್ಲ ಇವರು.
ಇಲ್ಲಿ ಚಳಿ.
ನಮಗೆ ಇಲ್ಲಿಗೆ ಹೋಗ್ಲಿಕ್ಕಿತ್ತು ಸೋಣ ಮಲ್ಲ ದೇವಸ್ಥಾನಕ್ಕೆ
ಯಾವಾಗ?
ಶ್ರಾವಣದಲ್ಲಿ. Fresh water.
ಗಾಳಿ ಇಲ್ಲಿಂದ ಯಾವಾಗಲೂ ಬರ್ಲಿ.
ಅಲ್ಲ, ಹಾಗ ಗಾಳಿ ಮಳೆನು ಏನೋ.
ಅಲ್ಲಿ ನೋಡಿ, ಸೆಲ್ಫಿ ತೆಗಿತವ್ರೆ ಅವರು. ಓಹೋ ಹೋ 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 ಓಹೋ ಹೋ, ಸೌಂಡ್ ಕೇಳ್ತಾ ಉಂಟಲ್ಲ, ನೇಚರ್ ಸೌಂಡ್, ನೀರಿನ ಸೌಂಡು. ಏನ್ ಸೌಂಡ್ ಕೇಳ್ತಿದೆ ಬ್ಯಾಕ್ ಸೈಡು. ಬಾ, ನಡ್ದು ನಡ್ದು ಬಚ್ಚಿ ಹೋಯ್ತು.
ಏಕೆ?
ಮೂಲತ
ಗಾಯ್ಸ್, ಹೆಲೋ, ಹಾಯ್. ನಾವು ಕಾಡಿಗೆ ಹೋಗ್ತಿದ್ದೇವೆ. ಚಿಕ್ಕಮ್ಮ ಉಂಬುಳು ಹುಡ್ಕೋತಿದ್ದಾರೆ. ಉಂಬುಳು ಸಿಕ್ಕಿದ್ರೆ ತೆಗ್ದು ಬಾಯಿಗೆ ಹಾಕಿರತ್. ಹುಫ್. ಬಚ್ಚಿ ಬಚ್ಚಿ ಹೋಯ್ತು ನಡ್ದು ನಡ್ದು.
ಅದು ಸಂಸ್ಕಾರ ಗೊತ್ತಿಲ್ಲ.
ಲೊಕೇಶನ್ ಅಂತೂ ಸಖತ್ತಾಗಿದೆ. ಕೂಲ್ ಕೂಲ್ ವೆದರ್, ಆದ್ರೂ ಬೆವರ್ತಾ ಉಂಟು ವಾಕ್ ಮಾಡಿ.
ಯಾರಿಗೂ ಬೇರೆ ಪೂರ್ಣಿಮಾ ಯಾರಿಗಿದೆ ಇವತ್ತ ಬಾ ನನ್ನ ಯಾರಿದು ಬಾ ಕರೀದು
ಹ? ಎಲ್ಲಿ ಅರ್ಧದ ಚಿಕ್ಕಮ್ಮ?
ಕುತ್ತಿಗೆಯಲ್ಲಿ ಎಲ್ಲೆಲ್ಲ ಬೇರೆ ಇಲ್ಲ, ಅದೆಲ್ಲ ಹೋಗಿಲ್ಲ.
ವಾ, ಸಖತ್ತಾಗಿದೆ.
ಏನು ಮರ ಎಲ್ಲ ಬಿದ್ದಿದೆ.
Finally we reached. Finally we reached Kolchar Falls.
ನಿನ್ನೆ ಕತ್ತ ಮೊನ್ನೆ ಕತ್ತಲ ಒಬ್ಬ ಅರ್ಧಂಬರ್ಧ ಮೀನು ಬಲಿಯಲ್ಲಿ ಹಾಕಿದ್ರು. ಅರ್ಧ ಮಂದ ಅರ್ಧಂಬರ್ಧ ಮೀನು ಬನ್ನಿ.
ತಂಗಿ, ಕೊಡೆ ಎಲ್ಲ ಇಲ್ಲಿಡುವ.
ಮೊಬೈಲ್.
ಅಂತೂ ಇಂತೂ ಮಳೆಗಾಲದಲ್ಲಿ ಕಸಿನ್ ಜೊತೆ ಸಖತ್ ಎಂಜಾಯ್ ಮಾಡಿದ್ವಿ.
ആ പോട്ടെ പോട്ടെ പോട്ടെ.
ഒരു കിന്നരഗാനം മൂളി ഒളിക്കും കുയിലിനു വേണ്ടി പാടാം. അമ്പിളി മാനത്തഞ്ച് നിലാവെ പോലെ ഒരു കുമ്പിൾ നിറയെ കൂവളമുട്ടുകൾ കോർത്തുമെടഞ്ഞതു നീട്ടാം.